ಹಾಯ್ ಹಲೋ ನಮಸ್ಕಾರ, SHIRI ADUGEಗೆ ಸ್ವಾಗತ. ಇವತ್ತು ಟಮಾಟ ಹಸಿಮೆಣಸಿನ್ಕಾಯಿ ಒಂದೆರಡು ಸ್ಪೂನು ಶೇಂಗಾ ಹಾಕಿ ಖಾರ ಮಾಡ್ಲತ್ತೀನಿ ನೋಡ್ರಿ. ಇವಾಗ ಟಮಾಟೊ ಖಾರ ಮಾಡಾರ್ರಿ. ಶೇಂಗಾ ಹುರ್ಕೋಬೇಕು ಫಸ್ಟಿಗೆ. ಒಂದೆರಡು ಸ್ಪೂನ್ ಶೇಂಗಾ ಅದಾವ ನೋಡ್ರಿ. ಇವಾಗ ಶೇಂಗಾ ಹುರಿದಾವ ನೋಡ್ರಿ. ಇವಾಗ ಹಸಿಮೆಣಸಿನ್ಕಾಯಿ ಹಾಕೋಬೇಕ್ರಿ. ನಿಮಗೆ ಖಾರಕ್ಕೆ ನೋಡಿ ಹಾಕೋರಿ. ನಾವೊಂದು 10-15 ಹಾಕೊಂಡೇನ್ರಿ. ಬೆಳ್ಳುಳ್ಳಿ ಹಾಕೊಲತ್ತೀರಿ ನೋಡ್ರಿ. ಒಂದು 7-8 ಎಸಳು ಬೆಳ್ಳುಳ್ಳಿ ಹಾಕೋಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ ಒಂದು ಸ್ಪೂನು. ಇವು ಚಂದ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ಇವಾಗ ಚಂದ ಫ್ರೈ ಆಗ್ಯಾವ ನೋಡ್ರಿ ಇವು. ಹಸಿ ಮೆಣಸಿನ್ಕಾಯಿ ಎಲ್ಲ ಚಂದ ಕಣ ಬಿದ್ದಾವ ನೋಡ್ರಿ. ಈಗ ಫ್ರೈ ಆಗಿ ತೆಗೆದಿಟ್ಕೊಂಬರ್ರಿ ಇವು. ಹಣ್ಣು ಹಾಕೊಂಬರ್ರಿ. ಒಂದು 4 ಟೊಮೊಟೊ ಅದಾವ ನೋಡ್ರಿ ಇವು. ಇದಕ್ಕೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೋಬೇಕ್ರಿ. ಒಂದು ಸ್ಪೂನ್ ಎಣ್ಣೆ. ಇವಾಗ ಇವನ್ನ ಚಂದ ಫ್ರೈ ಮಾಡ್ಬೇಕ್ರಿ. ಇವಾಗ ನೋಡ್ರಿ ಚಂದ ಫ್ರೈ ಆಗ್ಯಾವ ನೋಡ್ರಿ ಟೊಮೆಟೊ ಹಣ್ಣು. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಹಾಕೋಬೇಕ್ರಿ. ಇವಾಗ ಇವು ತಣ್ಣಗಾಗತನ ತೆಗೆದಿಟ್ಕೋಬೇಕು. ಇವಾಗ ತಣ್ಣಗಾಗ್ಯಾವ ನೋಡ್ರಿ. ಮಿಕ್ಸರಿಗೆ ಹಾಕೊಂಡ್ ಬಿಡಾರಿ ಇವು. ಮಿಕ್ಸರಿಗೆ ಹಾಕೊಂಡು ಚಂದ ರುಬ್ಕೊಂಡ್ ಬರ್ಬೇಕ್ರಿ ಮಿಕ್ಸರ್ದಾಗ. ಟೊಮೊಟೊ ಹಣ್ಣು, ಮೆಣಸಿನ್ಕಾಯಿ ಮತ್ತು ಇವು ಶೇಂಗಾ ಹುರಿದಿದ್ವಲ್ಲ ರೀ, ಸೆಪ್ಪೆ ಅಂತ ತೆಗಿಬ್ಯಾಡ್ದ್ರಿ, ಹಂಗೆ ಹಾಕ್ಬೇಕು, ಟೇಸ್ಟ್ ಆಯ್ತದ್ರಿ. ಒಂದು ಸ್ಪೂನ್ ಉಪ್ಪು. ಇವಾಗ ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ ರೀ. ಇವಾಗ ಕಂಪ್ಲೀಟಾಗಿ ಮುಗೀತು ನೋಡ್ರಿ.
ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ, ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನ ಜೊತೆ ಎಲ್ಲದ್ರ ಜೊತೆ ನೀವು ಟೇಸ್ಟ್ ಮಾಡಿ ನೋಡ್ರಿ. ಧನ್ಯವಾದಗಳು.